Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ, ಏಕೆ ಅಂದರೆ ಯೂಟ್ಯೂಬ್ಗಿಂತ ಟೆಲಿಗ್ರಾಮ್ ಚಾನಲಲ್ಲಿ ವೇಗವಾಗಿ ಅಪ್ಡೇಟ್ ಇರುತ್ತೆ. ಸೊ ಏನೇ ಅಪ್ಡೇಟ್ ಇದ್ರೂ ಕೂಡ ನೀವೇ ಮೊದಲು ತಿಳ್ಕೊಬೋದು. ಗೈಸ್, ಬೆಳಗ್ಗೆಯಿಂದ ನೀವು ನೋಡ್ತಿರೋ ಹಾಗೆ ಒಂದು ವಿಚಾರ ಈಗ ಇಡೀ ಸೋಷಿಯಲ್ ಮೀಡಿಯಾನ ಅಳ್ಳಾಡಿಸ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಒಳ್ಳೆಯದು ಕೆಟ್ಟದ್ದು ನನಗಂತೂ ಗೊತ್ತಿಲ್ಲ. ಸದಾ ಯಾವಾಗಲೂ ಒಂದಲ್ಲ ಒಂದು ಕಾಂಟ್ರವರ್ಸಿಯಿಂದ ಹೆಸರಾಗೋದು ನಮ್ಮ ಡಿ ಬಾಸ್ ಅಂತಲೇ ಹೇಳ್ಬೋದು. ಹೌದು ಗೈಸ್, ಜನ ಅಂತೂ ನಮ್ಮ ಡಿ ಬಾಸ್ ಹೆಸರನ್ನ ಜಪ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗಷ್ಟೇ ಅವರು ಮಾಡಿದಂತಹ ಕಾಟೇರ ಮೂವಿ ಏನಿದೆ ಅದು ಸೂಪರ್ ಹಿಟ್ ಆಗಿ ಇನ್ನೂ ಕೂಡ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ಟೈಮ್ನಲ್ಲಿ ನಮ್ಮ ಡಿ ಬಾಸ್ ಅವರ ಮಿಸ್ಸಸ್ ಏನಿದ್ದಾರೆ ಅವರು ಒಬ್ಬರ ಮೇಲೆ ಬ್ಲೇಮ್ ಮಾಡಿ ಅವ್ರಿಗೆ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಡಿ ಬಾಸ್ ಅವರ ಮಿಸ್ಸಸ್ ಏನಿದ್ದಾರೆ ಅವರು ಪವಿತ್ರ ಗೌಡ ಮೇಲೆ ಒಂದು ಆಪಾದನೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದು ಆ್ಯಕ್ಚುಲ್ ಆಗಿ ಏನಾಯಿತು ಅಂದರೆ, ಈ ಪವಿತ್ರ ಗೌಡ ಏನಿದ್ದಾರೆ ಇವರು ದರ್ಶನ್ ಅವರ ಕಾಟೇರ ಮೂವಿ ಸಕ್ಸಸ್ ಮೀಟಿಂಗ್ ಏನಿತ್ತು ಅದರ ಒಂದು ಪಾರ್ಟಿ ಏನಿತ್ತು ಅದಕ್ಕೂ ಕೂಡ ಇವರು ಜಾಯ್ನ್ ಆಗಿರ್ತಾರೆ. ಇದಕ್ಕೂ ಮೊದಲು ದರ್ಶನ್ ರವರ ಬರ್ಡೇ ಆಗಿರ್ಬೋದು, ಯಾವುದೇ ಒಂದು ದರ್ಶನ್ ರವರ ಒಂದು ಫಂಕ್ಷನ್ ಆದರೂ ಕೂಡ ಅದರಲ್ಲಿ ಇವರು ಅಟೆಂಡ್ ಆಗ್ತಾಯಿದ್ರು. ಆ ಟೈಮ್ನಲ್ಲಿ ದರ್ಶನ್ ರವರ ಜೊತೆ ತೆಗೆದುಕೊಂಡಂತಹ ಫೋಟೋ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಎಲ್ಲ ಕೂಡ ಇರ್ತವೆ. ಗೈಸ್, ನಾನು ಮತ್ತೊಂದು ನಿಮಗೆ ಕ್ಲಾರಿಟಿ ಕೊಡಬೇಕಾಗಿರೋದು, ಫೋಟೋಸ್ ವೀಡಿಯೋಸ್ ಅಂದರೆ ಕೆಟ್ಟ ಫೋಟೋ ಕೆಟ್ಟ ವೀಡಿಯೋ ಅಲ್ಲ. ಮಾಮೂಲಿ ಒಬ್ಬ ಅಭಿಮಾನಿ ಯಾವ ರೀತಿ ಅವ್ರ ಹತ್ರ ಬಂದು ಫೋಟೋಸ್ ತಗೋತಾರೆ ಆ ರೀತಿ ಇದ್ದಾವೆ ಅಂತಲೇ ಹೇಳ್ಬೋದು. ಆ ಫೋಟೋಗಳು ಎಲ್ಲನೂ ಕೂಡ ಅವರು ತಮ್ಮ ಫೋನಲ್ಲಿ ಸಂಗ್ರಹಿಸ್ಕೊಂಡು ಇಟ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಈ ಟೈಮ್ನಲ್ಲಿ ಅವರು ಅಟೆಂಡ್ ಆಗಿದಂತಹ ಒಂದು ಪಾರ್ಟಿಯ ವಿಡಿಯೋ ಏನಿರ್ತದೆ ಆ ವಿಡಿಯೋನ ಮೇಘಾ ಶೆಟ್ಟಿರವರು ತಮ್ಮ ಇನ್ಸ್ಟಾಗ್ರಾಮ್ ಒಂದು ಪೋಸ್ಟ್ನ ಹಂಚ್ಕೊಂಡಿರ್ತಾರೆ. ಆ ಪೋಸ್ಟ್ ನೋಡಿದಂತಹ ದರ್ಶನ್ ರವರ ಹೆಂಡತಿ ಏನಿದ್ದಾರೆ ಅವರು ತುಂಬಾ ಕೋಪ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಬಟ್ ಆ ಕೋಪನ ಎಲ್ಲೂ ಕೂಡ ಅವರು ತೋರಿಸ್ಕೊಳ್ಳೋದಿಲ್ಲ. ನಂತರ ಇಂದು ಅಂದರೆ ಈ ಪವಿತ್ರ ಗೌಡ ಏನಿದ್ದಾರೆ ಇವರು ಒಂದು ಪೋಸ್ಟ್ನ ಹಾಕ್ತಾರೆ. ದರ್ಶನ್ ಮತ್ತು ಅವರು ಇಬ್ಬರು ಜೊತೆಗಿರೋ ಒಂದು ಪೋಸ್ಟ್ನ ಹಾಕಿ ನಮ್ಮಿಬ್ಬರ ರಿಲೇಷನ್ಶಿಪ್ 10 ವರ್ಷ ಕಂಪ್ಲೀಟ್ ಆಗಿದೆ ಅಂತ ಒಂದು ಕೆಳಗಡೆ ಕ್ಯಾಪ್ಷನ್ ಕೊಡ್ತಾರೆ. ಈ ಕ್ಯಾಪ್ಷನ್ ನೋಡಿದಂತಹ ದರ್ಶನ್ ರವರ ಪತ್ನಿ ಏನಿದ್ದಾರೆ ಅವರು ಕೆರಳಿ ಕೆಂಡಾಮಂಡಲ ಆಗ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇಷ್ಟು ದಿನ ಅವರು ಒಂದು ರೀತಿ ಸಹಿಸ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಈಗ ಡೈರೆಕ್ಟ್ ಅವರು ಸೋಷಿಯಲ್ ಮೀಡಿಯಾಗೆ ಬಂದು ಇವ್ರಿಗೆ ಒಂದು ವಾರ್ನಿಂಗ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವ್ರದ್ದು ಮತ್ತು ಇವರ ಹಸ್ಬೆಂಡ್ ಏನಿರ್ತಾರೆ ಅವರಿಬ್ಬರು ಫೋಟೋ ಹಾಕಿ ಇವ್ರ ಬಗ್ಗೆ ಸ್ವಲ್ಪ ಲೆಂತಿಯಾಗಿ ಬರೀತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ತಮಗಿದ್ದಂಥ ಕೋಪ ಏನಿರುತ್ತೆ ಆ ಕೋಪ ಎಲ್ಲನೂ ಕೂಡ ರೈಟಿಂಗಲ್ಲಿ ಬರೆದು ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಗೈಸ್, ಅವರು ಅಪ್ಲೋಡ್ ಮಾಡಿದ ತಡ ಇಡೀ ಸೋಷಿಯಲ್ ಮೀಡಿಯಾನೇ ಒಂದು ರೀತಿ ನಡುಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವರು ಬರೆದಿದ್ದಂತಹ ಒಂದು ವರ್ಡ್ ಏನಿದೆ ಆ ವರ್ಡ್ಸ್ ಎಲ್ಲ ಆ ರೀತಿ ಇರುತ್ತೆ. ಸೊ ಅವರು ಬರೆದಿರುವಂತಹ ಒಂದು ಲೆಟರ್ ನಿಮಗೆ ಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಲಿ ನಾನು ನಿಮಗೆ ಕೊಟ್ಟಿರ್ತೀನಿ. ಸೊ ಅಲ್ಲಿ ನೀವು ನೀಟಾಗಿ ಓದ್ಕೋಬೋದು. ಬಟ್ ನಾನಿಲ್ಲಿ ಓದಿ ಹೇಳೋಕ್ಕಾಗೋದಿಲ್ಲ, ಯಾಕೆ ಅಂತ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಸೊ ಅದನ್ನು ನೀವೇ ಅಲ್ಲಿ ಒಂದು ಸಲ ಹೋಗಿ ನೋಡ್ಕೊಳ್ಳಿ ಗೈಸ್. ಈ ರೀತಿ ಆದ ಕೂಡಲೇ ಬೆಳಗ್ಗೆಯಿಂದನೂ ಕೂಡ ಎಲ್ಲ ಚಾನಲ್ ಆದರೂ ಸರಿ ಯಾವುದಾದ್ರೂ ಸರಿ ಡಿ ಬಾಸ್ ಅವರು ಸ್ವಲ್ಪ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಸಿಕ್ಕಿದ ಮೇಲೆ ಬಿಡ್ತಾರಾ? ಎಲ್ಲ ಚಾನಲ್ಲು ಎಲ್ಲ ನ್ಯೂಸಲ್ಲೂ ಕೂಡ ಇವ್ರದ್ದೇ ಸುದ್ದಿ ಅಂತಲೇ ಹೇಳ್ಬೋದು. ಆಗಿರೋದು ಇಷ್ಟು, ಅದನ್ನ ಅವರು ಒಂದು ಬೆಟ್ಟದಷ್ಟು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಗಾಯ್ಸ್. ಗೈಸ್, ಇನ್ನೂ ಕೆಲವಷ್ಟು ಡಿ ಬಾಸ್ ಏಟರ್ಸ್ ಏನಿದ್ದಾರೆ ಅವರು ಈ ಚಾನ್ಸ್ನ ತುಂಬ ಕಾಯ್ತಾ ಇದ್ರು ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಚಾನ್ಸ್ ತುಂಬ ಕಾಯ್ತಾ ಇದ್ದಂತಹ ಡಿ ಬಾಸ್ ಏಟರ್ಸ್ ಏನಿದ್ದಾರೆ ಅವರು ಡಿ ಬಾಸ್ ಮತ್ತು ಈ ಪವಿತ್ರ ಏನಿದ್ದಾರೆ ಇಬ್ಬರು ಇರುವಂತಹ ಫೋಟೋಸ್ಗಳನ್ನ ತಗೊಂಡು ಒಂದು ಸಾಂಗ್ ಮಾಡ್ತಾ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗೈಸ್, ಏನೂ ಮಾಡೋಕ್ಕಾಗೋದಿಲ್ಲ. ಈ ಒಂದು ಕಾಟೇರ ಮೂವಿ ಸಕ್ಸಸ್ನಲ್ಲಿದೆ. ಸೊ ಅದನ್ನ ಸಹಿಸ್ಕೊಳ್ಳೋಕ್ಕಾಗದೇ ಇದ್ದವರು ಈ ರೀತಿ ಮಾಡ್ತಾ ಇದ್ದಾರೆ. ಅಂದರೆ ಡಿ ಬಾಸ್ ಮತ್ತು ಪವಿತ್ರ ಗೌಡ ಫೋಟೋಸ್ಗಳನ್ನ ತಗೊಂಡು ಈ ರೀತಿ ಅವರು ಅವ್ರಿಗೆ ಬೇಡದೇ ಇರೋ ರೀತಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಗಾಯ್ಸ್. ಗೈಸ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗಾಯ್ಸ್.